R P A info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಪಿ ಯು ಫಲಿತಾಂಶ ಪ್ರಕಟಣೆಗೊಳ್ಳುತ್ತದೆ ಅಂತ ಹೇಳ್ತಾ ಇದ್ದರು. ಮೋಸ್ಟ್ಲಿ ಮೂರನೇ ತಾರೀಕು ಅಂತ ಹೇಳಿದರು, ಮೂರನೇ ತಾರೀಕಿಗೆ ಆಗಲಿಲ್ಲ, ಈಗ ಏಪ್ರಿಲ್ ಹತ್ತು ಅಂತ ಹೇಳಿದ್ದಾರೆ. ಆ, ಈ ಏಪ್ರಿಲ್ ಹತ್ತಕ್ಕೆ ರಿಸಲ್ಟ್ ಏನು ಅನೌನ್ಸ್ ಆಗುತ್ತಲ್ಲ, ಅದನ್ನು ನಾವು ಯಾವ ರೀತಿಯಾಗಿ ಮೊಬೈಲ್ನಲ್ಲೇ ಈಸಿಯಾಗಿ ನೋಡ್ಬೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಮಗೆ ಹೇಳ್ತಾ ಬರ್ತೀನಿ ಅಂತ. ನೀವೇನು ಮಾಡಬೇಕು, ಮೊದಲೇ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಂದು ಲಿಂಕ್ ಇದೆ, ಆ ಲಿಂಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ಆ ಲಿಂಕ್ ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಈ ರೀತಿಯಾದಂಥ ಒಂದು ಪೇಜ್ ಓಪನ್ ಆಗುತ್ತೆ. ಇದು ಇನ್ನೂ ಅವರು ಅಪ್ಡೇಟ್ ಮಾಡಬೇಕಾಗಿದೆ. ಓಕೆ, ಎರಡು ಸಾವಿರದ ಇಪ್ಪತ್ತ್ಮೂರರ ರಿಸಲ್ಟನ್ನು ಇಟ್ಕೊಂಡಿದ್ದಾರೆ. ಇನ್ನು ಪಿ ಯು ಪೂರಕ ಪರೀಕ್ಷೆ ರಿಸಲ್ಟ್ ಇದೆ. ಇಲ್ಲೇನಾಗುತ್ತೆ ಅಂತಂದರೆ, ಈಗ ಏನು ರಿಸಲ್ಟ್ ಬಿಡೋ ಟೈಮಿಗೆ ಇದನ್ನು ಅಪ್ಡೇಟ್ ಮಾಡಿಕೊಂಡು ಇಲ್ಲಿ ಮೇಲ್ಭಾಗದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪಿ ಯು ದ್ವಿತೀಯ ಪ- ಪರೀಕ್ಷೆಯ ಫಲಿತಾಂಶ ಅಂಥೇಳಿ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಓಕೆ, ನೀವು ಅದನ್ನು ಕ್ಲಿಕ್ ಮಾಡಬೇಕು. ಓಕೆ, ಇಲ್ಲಿ ಕ್ಲಿಕ್ ಮಾಡಬೇಕು. ಇದು ಯಾವಾಗ ಅಪ್ಡೇಟ್ ಆಗುತ್ತಲ್ಲ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂತೇಳಿ ಅದು ಕ್ಲಿಕ್ ಮಾಡಬೇಕು. ಅದು ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ರೀತಿಯಾಗಿ ಆಪ್ಷನ್ಸ್ ಬರುತ್ತೆ. ತಾವು ನೋಡ್ಬೋದಿಲ್ಲ, ಇದು ಇನ್ನೂ ಅಪ್ಡೇಟ್ ಮಾಡ್ಕೋಬೇಕು, ಅಪ್ಡೇಟ್ ಆಗಿಲ್ಲ. ರಿಸಲ್ಟ್ ಬಿಟ್ಟು ನಮಗೆ ಅಪ್ಡೇಟ್ ಆಗುತ್ತೆ. ಇಲ್ಲೇನಿದೆ, ನಿಮ್ಮ ರಿಜಿಸ್ಟರ್ ನಂಬರನ್ನು ಬರೀಬೇಕಾಗುತ್ತೆ, ಎಕ್ಸಾಮ್ ರಿಜಿಸ್ಟರ್ ನಂಬರನ್ನು ಬರೀಬೇಕು. ನಂತರ ಸೆಲೆಕ್ಷನ್ ಸಬ್ಜೆಕ್ಟ್ ಕಾಂಬಿನೇಷನ್ ಅಂತ ಕೊಡುತ್ತೆ. ಅದನ್ನು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿಯಾಗಿ ಮೂರು ಆಪ್ಷನ್ ಬರುತ್ತೆ. ನೀವೇನು ಮಾಡಬೇಕು, ನೀವು ಸೈನ್ಸು, ಆರ್ಟ್ಸು, ಕಾಮರ್ಸು ಅನ್ನೋದನ್ನು ಕನ್ಫರ್ಮ್ ಮಾಡ್ಕೊಳ್ಳಿ. ಸೈನ್ಸ್ ಇದ್ದರೆ ಸೈನ್ಸ್ ಟಿಕ್ ಮಾಡಿ, ಆರ್ಟ್ಸ್ ಇದ್ದರೆ ಆರ್ಟ್ಸು, ಕಾಮರ್ಸ್ ಇದ್ದರೆ ಕಾಮರ್ಸು. ಓಕೆ, ಇದು ಟಿಕ್ ಮಾಡಿದ ನಂತರ ಏನಾಗುತ್ತೆ ಅಂತಂದರೆ ಅದು ಸ ಏನು ಕಾಂಬಿನೇಷನ್ ಸೆಲೆಕ್ಷನ್ ಆಗುತ್ತೆ. ನಂತರ ಏನಿದೆ, ನೀವು ಸಬ್ಮಿಟನ್ನು ಕ್ಲಿಕ್ ಮಾಡಬೇಕು. ಓಕೆ, ಈ ಸಬ್ಮಿಟ್ ಕ್ಲಿಕ್ ಮಾಡಿದ ನಂತರ ಈ ಕೆಳಭಾಗದಲ್ಲಿ ಏನಾಗುತ್ತೆ, ನಿಮ್ಮ ರಿಸಲ್ಟ್ ಬರುತ್ತೆ. ನೀವು ಸರಿಯಾಗಿ ನಿಮ್ಮ ನಂಬರು, ನಿಮ್ಮ ನೇಮು, ನಿಮ್ಮ ಎಷ್ಟೆಷ್ಟು ಅಂಕಗಳು ಬಿದ್ದವು ಮತ್ತು ಏನು ಗ್ರೇಡ್ ಅನ್ನೋದನ್ನು ನೀವು ಇಲ್ಲಿ ಈಸಿಯಾಗಿ ನೋಡ್ಬೋದಾಗಿದೆ. ಓಕೆ, ಈ ರೀತಿಯಾಗಿ ನಾವೇನು ಮಾಡ್ಬೋದು, ಮೊಬೈಲಲ್ಲೇ ಏನು ಮಾಡ್ಬೋದಾಗಿದೆ, ರಿಸಲ್ಟನ್ನು ನೋಡ್ಬೋದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇದೆ, ಆ ಲಿಂಕನ್ನು ನೀವು ಕ್ಲಿಕ್ ಮಾಡಿಕೊಂಡು ನೋಡ್ಬೋದಾಗಿದೆ. Okay, thank you.